ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಹೆಣ್ಣು ಭ್ರೂಣ ಹತ್ಯೆ, ಬಾಲ್ಯ ವಿವಾಹ ನಿಷೇಧ ಕಾರ್ಯಾಗಾರ ಯಶಸ್ವಿ. ಬಾಲ್ಯ ವಿವಾಹ ತಡೆಯಲು ನ್ಯಾಯಾಧೀಶರ ಕಳಕಳಿ, ಅಭಿಯಾನಕ್ಕೆ ಕೈಜೋಡಿಸಲು ನಾಗಣ್ಣಗೌಡ ಕಳಕಳಿ. ಹಾಸನದಲ್ಲಿ ಕಾಂಗ್ರೆಸ್ ಸ್ವಾಭಿಮಾನ ಸಮಾವೇಶ ಹಿನ್ನೆಲೆ ಬಿಜೆಪಿ ಜೆಡಿಎಸ್ ವಿರುದ್ಧ ಚಲುವರಾಯಸ್ವಾಮಿ ಆಕ್ರೋಶ, ಸಮಾವೇಶ ಯಶಸ್ವಿಗೆ ಮನವಿ. ಚಂದ್ರಶೇಖರನಾಥ ಸ್ವಾಮೀಜಿ ವಿರುದ್ಧ ಎಫ್ಐಆರ್ ದಾಖಲು, ದೂರು ವಾಪಸ್ ಪಡೆಯಲು ಒತ್ತಾಯ. ಮದ್ದೂರಿನಲ್ಲಿ ಒಕ್ಕಲಿಗರ ಸಂಘಟನೆಯಿಂದ ಪ್ರತಿಭಟನೆ. ಸಮ್ಮೇಳನ ವೇದಿಕೆ ಸಿದ್ಧತೆ ಪರಿಶೀಲಿಸಿದ ನರೇಂದ್ರ ಸ್ವಾಮಿ, ಸಮ್ಮೇಳನದ ಯಶಸ್ವಿಗೆ ಮನವಿ. 50,000 ಮಂದಿ ಕುಳಿತುಕೊಳ್ಳಲು ಹಾಸನದ ವ್ಯವಸ್ಥೆ. ಮಂಡ್ಯ ಜಿಲ್ಲೆಯಲ್ಲಿ ಹೆಚ್ಚಿದ ಚಿರತೆ ಹಾವಳಿ. ಹೊಳಲು ಗ್ರಾಮದಲ್ಲಿ ಆತಂಕ ಹುಟ್ಟಿಸಿದ ಚಿರತೆ, ಆತಂಕ ನಿವಾರಿಸಲು ಗ್ರಾಮಸ್ಥರ ಅಳಲು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ, ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ, ಮಕ್ಕಳ ರಕ್ಷಣಾ ನಿರ್ದೇಶನಾಲಯ ಹಾಗೂ ವಿವಿಧ ಸರ್ಕಾರಿ ಇಲಾಖೆಗಳ ಆಶ್ರಯದಲ್ಲಿ ಹೆಣ್ಣು ಭ್ರೂಣ ಪತ್ತೆ ಮತ್ತು ಹತ್ಯೆ ನಿಷೇಧ, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ, ಬಾಲ ನ್ಯಾಯ ಕಾಯ್ದೆ, ಲೈಂಗಿಕ ದೌರ್ಜನ್ಯದಿಂದ ಮಕ್ಕಳನ್ನ ಸಂರಕ್ಷಿಸುವ ಕಾಯ್ದೆ ಕುರಿತು ಜಿಲ್ಲಾ ಮಟ್ಟದ ಬೃಹತ್ ತರಬೇತಿ ಕಾರ್ಯಾಗಾರ ಹಾಗೂ ಅರಿವು ಕಾರ್ಯಕ್ರಮವು ಡಾಕ್ಟರ್ BR Ambedkar ಭವನದಲ್ಲಿ ನಡೆಯಿತು.
ಮಂಡ್ಯದ ಅಂಬೇಡ್ಕರ್ ಭವನದಲ್ಲಿ ನಡೆದ ಕಾರ್ಯಾಗಾರವನ್ನು ಹಿರಿಯ ನ್ಯಾಯಮೂರ್ತಿಗಳು, ಕರ್ನಾಟಕ ಉಚ್ಚ ನ್ಯಾಯಾಲಯದ ಹಾಗೂ ಕರ್ನಾಟಕ ಮಧ್ಯಸ್ಥಿಕೆ ಕೇಂದ್ರದ ಅಧ್ಯಕ್ಷರಾದ ಕೆ. ಸೋಮಶೇಖರ್ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ನ್ಯಾಯಾಧೀಶರು, ಮಂಡ್ಯ ಜಿಲ್ಲೆಗೆ ಹೆಣ್ಣು ಭ್ರೂಣ ಹತ್ಯೆ ಕಳಂಕವಾಗಿದೆ, ಅದು ತೊಲಗಬೇಕು. ಕಾನೂನು ಉಲ್ಲಂಘನೆ ಮಾಡಿದರೆ ಶಿಕ್ಷೆಗೆ ಒಳಗಾಗಬೇಕಾಗುತ್ತದೆ. ಹೆಣ್ಣು ಭ್ರೂಣ ಹತ್ಯೆ ಪತ್ತೆ ಮಾಡುವುದು ಮತ್ತು ಹತ್ಯೆ ಮಾಡುವುದು ಮಹಾ ಅಪರಾಧ ಅಂತ ಅವರು ಹೇಳಿದರು. ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಆದೇಶವನ್ನು ಉಲ್ಲಂಘನೆ ಮಾಡಬಾರದು. ಹೆಣ್ಣು ಗಂಡಿಗೆ 18 ವರ್ಷದ ನಂತರ ಅಥವಾ 20 ವರ್ಷದ ನಂತರ ಮದುವೆ ಮಾಡಬೇಕು. ಅದನ್ನು ಉಲ್ಲಂಘನೆ ಮಾಡಿದರೆ ಶಿಕ್ಷೆಗೆ ಗುರಿಯಾಗಬೇಕಾಗುತ್ತದೆ ಅಂತ ಅವರು ಹೇಳಿದರು.
ಹೆಣ್ಣು ಭ್ರೂಣ ಪತ್ತೆ ಮತ್ತು ಹತ್ಯೆ ನಿಷೇಧ ಕಾಯ್ದೆಯಡಿಯಲ್ಲಿ ಇರತಕ್ಕಂತಹ ಒಂದು ಅಧಿಕಾರವನ್ನು ಚಲಾಯಿಸ್ತಕ್ಕಂತಹ ಅಧಿಕಾರಿಗಳು ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಾಗೆ ಮತ್ತು ಸಂಪನ್ಮೂಲ ವ್ಯಕ್ತಿಗಳು ಸೆಷನ್ ವೈಸಲ್ಲಿ ಅದಕ್ಕೆ ನಿಮಗೆ ಸಾಕಷ್ಟು ಮಾಹಿತಿಯನ್ನು ಬಿತ್ತರಿಸ್ತಾರೆ. ಅವ್ರು ಹೇಳ್ತಕ್ಕಂಥ ಮಾಹಿತಿಗೆ ಅವ್ರಿಗೆ ಬಿಡ್ತೀನಿ, ನಾನು ಆ ಜುರಿಸ್ಡಿಕ್ಷನ್ನ ಎನ್ಕ್ರೋಚ್ ಮಾಡೋದಕ್ಕೆ ಹೋಗೋದಿಲ್ಲ.
ಅದೇ ರೀತಿಯಲ್ಲಿ ಚೈಲ್ಡ್ ಮ್ಯಾರೇಜ್ ರಿಸ್ಟ್ರೈಂಟ್ ಆ್ಯಕ್ಟ್ 1929ರಲ್ಲಿ ಬಂದಿದ್ದು, ಈಗ ಅದು ಟೈಮ್ ಅಂಡ್ ಅಗೈನ್ ಅಮೆಂಡ್ ಆಗಿ ಈಗ ಅದು ಜಾರಿಗೆ ಬರ್ತಾ ಇದೆ. ಇದನ್ನು ಈ ಚೈಲ್ಡ್ ಮ್ಯಾರೇಜ್ ರಿಸ್ಟ್ರೈಂಟ್ ಆ್ಯಕ್ಟನ್ನು ತಂದ ಉದ್ದೇಶ ಏನು ಅಂತ ಹೇಳಿದ್ರೆ, ಆ ಹೆಣ್ಣು ಮಗಳು, ಹೆಣ್ಣು ಮಗು ಆಗಿರಲಿ ಅಥವಾ ಗಂಡು ಮಗು ಆಗಿರಲಿ, ಅವರು 18 ವರ್ಷ ಮತ್ತು 21 ವರ್ಷವನ್ನು ತಲುಪಿದ ನಂತರವೇ ಅವರಿಗೆ ಎಲ್ಲ ರೀತಿಯಲ್ಲಿ ಅವರ ತಂದೆ ತಾಯಿಗಳ ಜವಾಬ್ದಾರಿಯುತವಾದ ಕೆಲಸ ಒಂದು ಮದುವೆಯನ್ನು ಮಾಡಬೇಕಾದಂತಹದ್ದು ಮತ್ತು ಅವರನ್ನು ಈ ಸಮಾಜದಲ್ಲಿ ಉತ್ತಮವಾದಂತಹ ಪ್ರಜೆಯನ್ನಾಗಿ ಮಾಡಿ ಈ ಸಮಾಜದ ಬೆಳಕನ್ನು ಚೆಲ್ಲಲಿ ಅಂತ ಕೇಳಬೇಕಾಗತ್ತೆ.
ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಅಧ್ಯಕ್ಷರಾದ ಕೆ ನಾಗಣ್ಣಗೌಡ ಮಾತನಾಡಿ, ಭ್ರೂಣ ಹತ್ಯೆ ತಡೆಗೆ ಆರೋಗ್ಯ ಇಲಾಖೆ, ಪೊಲೀಸ್ ಇಲಾಖೆ ಹಾಗೂ ಜಿಲ್ಲಾಡಳಿತ ಕ್ರಮ ತೆಗೆದುಕೊಂಡಿದೆ. ಮಕ್ಕಳು ದೇಶದ ಆಸ್ತಿ, ಮಕ್ಕಳೇ ಸರಿಯಿಲ್ಲ ಅಂದರೆ ಪ್ರಗತಿ ಹೇಗೆ ಸಾಧ್ಯ ಅಂತ ಪ್ರಶ್ನಿಸಿದರು.
ಇದೆಲ್ಲ ಬರ್ತದೆ. ಯಾರಿಗೆ ಗೊತ್ತು ನೋಡಿ, ಶಾಲಾ ಶಿಕ್ಷಕರು, ನಮ್ಮ ಅಂಗನವಾಡಿ ಟೀಚರ್ಸು, ಆಶಾ ವರ್ಕರು, ಆ ಗ್ರಾಮದಲ್ಲಿರ್ತಕ್ಕಂಥ ವಿಲೇಜ್ ಅಕೌಂಟೆಂಟು, ಇವನ್ನು ಹೊರತುಪಡಿಸಿ ಗ್ರಾಮದಲ್ಲಿ ಏನೂ ಕೂಡ ನಡೆಯಲ್ಲ. ಒಂದು ಮಗು ಮೆಚುರಿಟಿ ಬಂದಿದೆ, ಈಗ ಮದುವೆ ಪ್ರಯತ್ನ ನಡೀತಾ ಇದೆ ಅಂದರೆ ಖಂಡಿತ ಸ್ಥಳೀಯವಾಗಿ ಗೊತ್ತಾಗೇ ಆಗುತ್ತೆ. ಅದೇ ಸಂದರ್ಭದಲ್ಲಿ ಹೋಗಿ ಅವ್ರಿಗೆ ಇಂಡಿವಿಜುವಲ್ ಆಗಿ ಕೂತ್ಕೊಂಡು ಸ್ವಲ್ಪ ಸಮಾಲೋಚನೆ ಮಾಡಿದ್ರೆ ಅವ್ರು ಯೋಚನೆ ಮಾಡ್ತಾರೆ. ಏನು ಮಾಡಬೇಕಾಗಿದೆ ಅಂತಂದರೆ ಹೇಳಬೇಕು ಅವರಿಗೆ, ಇಂಥ ಒಂದು ಎಂತಹ ಒಂದು ಕಠಿಣವಾದಂಥ ಕಾನೂನು ನೋಡಿ. ಹೆಣ್ಮಕ್ಳನ್ನ ಮದುವೆ ಮಾಡಿದ್ಮೇಲೆ ನಮ್ಮ ಕೈಗೆ ಸಿಗ್ತಾರೆ. ಮದುವೆ ಅಂದ್ರೇನು? ಅವರೆಲ್ಲ ಹೆಣ್ಣು ಗಂಡನ್ನು ವಯಸ್ಸಾದ್ಮೇಲೆ 18 ಮತ್ತು 21 ವರ್ಷ ತುಂಬಿದ ಮೇಲೆ ಮದುವೆ ಮಾಡಿ ಮನೆಗೆ ಕಳಿಸಿದರೆ ಅದು ಮದುವೆ ಆಗುತ್ತೆ. ಇಲ್ಲೇನಾಗುತ್ತೆ, ಆ ಹೆಣ್ಮಗುನ ನಾವೇನು ಮಾಡ್ತೀವಿ, ಆಶ್ರಮಕ್ಕೆ ಬಿಡ್ತೀವಿ, ಈ ಹುಡುಗನ ಜೈಲಿಗೆ ಬಿಡ್ತೀವಿ. ಇದು jail marriage, child marriage? Jail marriage. ನಾವು ಹೇಳ್ಬೇಕು, ನೋಡು, ಈ ಹುಡುಗನ ಏನಾದರೂ ಜೈಲಿಗೆ ಹಾಕಿಸ್ಬೇಕು ಅನ್ನೋದಿದ್ರೆ ನಿನ್ನ ಮಗಳು ಮದುವೆ ಮಾಡು, ಇಲ್ಲ ಮಗು ಚೆನ್ನಾಗಿ ಬದುಕಬೇಕು ಬಾಳಬೇಕು ಅನ್ನೋದಾದರೆ ಹೆಣ್ಮಗುಗೆ 18 ವರ್ಷ ತುಂಬಬೇಕು, ಇವನಿಗೆ 21 ವರ್ಷ ಹಾಕಬೇಕು. ಇಲ್ಲ ಜೈಲಿಗೆ ಹಾಕಿಸ್ತೀಯೋ ಇಲ್ಲ ಮದುವೆ ಮಾಡಿಸ್ತೀಯೋ. ಈ ಕಠಿಣವಾದಂಥ ಮಾತುಗಳನ್ನ ಹೇಳ್ಬೇಕು ನಾವು ಅವ್ರಿಗೆ. ನಾಳೆ ಆಗೋಂಥ ಪರಿಣಾಮದ ಬಗ್ಗೆ ಹೇಳಿದರೆ ಬಹುಶಃ ಯೋಚನೆ ಮಾಡ್ತಾರೆ.
ಸಾಮಾಜಿಕ ಪಿಡುಗುಗಳ ನಿವಾರಣೆಗೆ ಎಲ್ಲ ಇಲಾಖೆಗಳು ಕೈಜೋಡಿಸಬೇಕು. ಭ್ರೂಣ ಹತ್ಯೆ ವಿಚಾರದಲ್ಲಿ ವಿದ್ಯಾವಂತರು ತಪ್ಪು ಮಾಡುತ್ತಿದ್ದಾರೆ. ಹೆಣ್ಣು ಗಂಡು ಭೇದ ಭಾವ ತೊಲಗಬೇಕು. ಮಗು ಹುಟ್ಟುತ್ತಿದ್ದಾಗಲೇ ಭ್ರೂಣ ಹತ್ಯೆ ವಿಚಾರ ಪ್ರಸ್ತಾಪವಾಗುತ್ತದೆ. ಜೀವ ತೆಗೆಯುವ ಹಕ್ಕು ಯಾರಿಗೂ ಇಲ್ಲ ಅಂತ ಅವರು ಪ್ರತಿಪಾದಿಸಿದರು. ಇದೇ ಸಂದರ್ಭದಲ್ಲಿ ನ್ಯಾಯಾಧೀಶರನ್ನು ಆತ್ಮೀಯವಾಗಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಬೃಂಗೇಶ್, ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶೇಖ್ ತನ್ವೀರ್ ಆಸಿಫ್, ವಕೀಲರ ಸಂಘದ ಅಧ್ಯಕ್ಷರಾದ MT Rajendra, ಹಿರಿಯ ಶ್ರೇಣಿ ನ್ಯಾಯಾಧೀಶರಾದ ಆನಂದ್, SP Mallikarjun Baladandi, Karnataka ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ವೆಂಕಟೇಶ್, ಜಂಟಿ ನಿರ್ದೇಶಕರಾದ ನಿಶ್ಚಯ್, DHO doctor Mohan Rajamurthy ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ನಂತರ ಅಂಬೇಡ್ಕರ್ ಭವನದ ಆವರಣದಲ್ಲಿ ಆರೋಗ್ಯ ಇಲಾಖೆಗೆ ಸಂಬಂಧಿಸಿದಂತೆ ಹಾಗೂ ಹಲವಾರು ಜಾಗೃತಿ ಕಾರ್ಯಕ್ರಮಗಳ ವಿಚಾರಕ್ಕೆ ಸಂಬಂಧಿಸಿದಂತೆ ಮಳಿಗೆಗಳನ್ನು ತೆರೆದು ನಾಗರಿಕರಲ್ಲಿ ಜಾಗೃತಿ ಮತ್ತು ಅರಿವು ಮೂಡಿಸಲಾಯಿತು.
ಡಿಸೆಂಬರ್ 5ರಂದು ಹಾಸನದಲ್ಲಿ ನಡೆಯಲಿರುವ ಕಾಂಗ್ರೆಸ್ ಸ್ವಾಭಿಮಾನಿ ಸಮಾವೇಶದ ಹಿನ್ನೆಲೆಯಲ್ಲಿ ಮಂಡ್ಯದ ಕರ್ನಾಟಕ ಸಂಘದ ಶಂಕರಗೌಡ ಸಭಾಭವನದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ನೇತೃತ್ವದಲ್ಲಿ ಪೂರ್ವಭಾವಿ ಸಭೆ ನಡೆಯಿತು.
ಮಂಡ್ಯದ ಕರ್ನಾಟಕ ಸಂಘದ ಶಂಕರಗೌಡ ಸಭಾಭವನದಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಸಚಿವ ಚಲುವರಾಯಸ್ವಾಮಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಜೆಡಿಎಸ್ ಬಿಜೆಪಿ ಪಕ್ಷಗಳು ಇಲ್ಲಸಲ್ಲದ ಆರೋಪ ಮಾಡಿ ಅವರಿಗೆ ಮಸಿ ಬಳಿಯಲು ಪ್ರಯತ್ನ ಮಾಡಿದವು. ಆದರೆ ಅವರ ಎಲ್ಲ ಆರೋಪಗಳು ಹುಸಿಯಾದವು ಅಂತ ಹೇಳಿದರು.
ಕೊನೆಗೆ ರಿಸಲ್ಟು ಯಾವುದೋ 500 ಸಾವಿರದಲ್ಲ, ಮೂರೂ ಫಲಿತಾಂಶಗಳು 10,000ದಿಂದ ಹೆಚ್ಚು ಓಟ್ನಲ್ಲಿ 2, 25,000 ಚನ್ನಪಟ್ಟಣದಲ್ಲಿ ನಾವು ಗೆದ್ದು. ಇವತ್ತು ಅದ್ರ ಸಂದೇಶ ಏನು? ಬಾಯಿ ಮುಚ್ಕೊಳ್ಳಿ, ನೀವು ಕೆಲಸ ಮಾಡ್ತಾವ್ರೆ ಸಿದ್ದರಾಮಯ್ಯನವರು, DK Shivakumar ಅವರು, ಪಕ್ಷ ಕಾಂಗ್ರೆಸ್ ಪಕ್ಷ, ಸಾಕು ನಿಮ್ಮ ಈ ಒಂದೂವರೆ ವರ್ಷದ ಮಾತುಗಳು ಕೇಳಿ ಜನಕ್ಕೆ ಬೇಜಾರಾಗಿದೆ. ಇದನ್ನ ನಾವು ಕಾಂಗ್ರೆಸ್ ಸರ್ಕಾರವನ್ನ ಬೆಂಬಲಿಸಿ, ಸಿದ್ದರಾಮಯ್ಯನವರ ಆಡಳಿತವನ್ನ ಬೆಂಬಲಿಸಿ, DK Shivakumar ಸಂಘಟನೆಯನ್ನ ಬೆಂಬಲಿಸಿ ಕೊಡ್ತಾ ಇರೋ ಓಟು ಅನ್ನೋ ರೀತಿನಲ್ಲಿ ಇವತ್ತು ಮೂರು ಕ್ಷೇತ್ರದಿಂದ ಗೆದ್ದು ಒಂದು ಸಂದೇಶವನ್ನ ಕೊಟ್ಟಿದ್ದಾರೆ. ಅದಕ್ಕಿಂತ ಇನ್ನೇನ್ ಬೇಕಾಗುತ್ತೆ ನಮ್ಗೆ?
ಹಾಸನದಲ್ಲಿ ನಡೆಯುವ ಸ್ವಾಭಿಮಾನಿ ಸಮಾವೇಶಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಸಮಾವೇಶವನ್ನು ಯಶಸ್ವಿಗೊಳಿಸುವಂತೆ ಅವರು ಮನವಿ ಮಾಡಿದರು.
5ನೇ ತಾರೀಕು ಸಮಾವೇಶ ಬಹಳ ಯಶಸ್ವಿ ಆಗ್ಬೇಕು. ಅದಕ್ಕೆ 6-7 ತಾಲೂಕಿನಲ್ಲಿ ನಾನು 25,000 ರಿಂದ 30,000 ಜನ ಬರ್ತೀವಿ ಅಂತ ಹೇಳ್ಬಿಟ್ಟಿದ್ದೀನಿ. ನನ್ನ ಲೆಕ್ಕದಲ್ಲಿ ಕಾಮನ್ 3,000 ಅಂದ್ರೂ 7 3 21 ಆಗುತ್ತೆ. ಕೆ ಆರ್ ಪೇಟೆ, ನಾಗಮಂಗಲ ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ಸೊ ಮುಖಂಡರುಗಳೆಲ್ಲ ವಾಲಂಟಿಯರ್ ಓಡೋರು ಹೊರಟ್ರು ಸೊ ಒಂದು 5-6 ಸಾವಿರ ಜನ ಹೆಚ್ಚಾಗ್ತಾರೆ. ಅದರಿಂದ ನಾನು 25,000 ರಿಂದ 30,000 ಜನ ಅಂತ ಹೇಳಿದ್ದೀನಿ. ಅದನ್ನು ಅಂದಾಜು ಮಾಡ್ಕೊಂಡು ನೀವೆಲ್ಲರೂ ಸಹ ಆ ರೀತಿಯಲ್ಲಿ ಓಡಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೀನಿ. ಸಾಹಿತ್ಯ ಪರಿಷತ್ತು ಸಮ್ಮೇಳನ ಅಂತ ಅನ್ಕೋಬಾರ್ದು, ಇದು ಕನ್ನಡದ ಹಬ್ಬ. ಜೊತೆಗೆ ಸರ್ಕಾರ ಪೂರ್ಣ ಪ್ರಮಾಣದ ಖರ್ಚನ್ನ ಭರಿಸಿ ಮಾಡ್ತಾ ಇರ್ತಕ್ಕಂಥದ್ದು. ಸಾಹಿತ್ಯ ಪರಿಷತ್ನವರು ಎಷ್ಟು ಆಸಕ್ತಿ ಇದೆಯೋ, ಸಾಹಿತ್ಯ ಅಭಿಮಾನಿಗಳಿಗೆ ಎಷ್ಟು ಆಸಕ್ತಿ ಇದೆಯೋ, ಸಾಹಿತಿಗಳಿಗೆ ಎಷ್ಟು ಆಸಕ್ತಿ ಇದೆಯೋ, ನಮ್ಮ ಸರ್ಕಾರನೇ ಈ ಜವಾಬ್ದಾರಿ ತಗೊಂಡ್ರದಿಂದ, ಜಿಲ್ಲಾ ಆಡಳಿತ ಜವಾಬ್ದಾರಿ ತಗೊಂಡ್ರದಿಂದ ನೀವೆಲ್ಲರೂ ನಿಮ್ಮನೆಯ ನಾಡಿನ ಕನ್ನಡದ ಹಬ್ಬ ಅಂತೇಳಿ ನೀವೆಲ್ಲರೂ ಸಹ ಯಾರನ್ನ ಕರೀತಾರೋ ಕರೀಲಿಲ್ಲ ಅಂತ ಅನ್ನಬಾರ್ದು. ಮಂಡ್ಯ ಜಿಲ್ಲೆಯ 87ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಅತ್ಯಂತ ಸಕ್ಸಸ್ಫುಲ್ ಆಗಿ ಆಗ್ಬೇಕು. ಅದಕ್ಕೆ ನಾನು ಮತ್ತೆ ಮತ್ತೆ ನಿಮ್ಮ ಕೈ ಮುಗಿದು ವಿನಂತಿ ಮಾಡ್ತೀನಿ.
ಸಭೆಯಲ್ಲಿ ಶಾಸಕ ರವಿಕುಮಾರ್ ಗೌಡ ಗಣಿಗ, KB Chandrashekhar, Devaraju, CD Gangadhar, Suresh, Daradapura Shivanna ಸೇರಿದಂತೆ ಅನೇಕ ಗಣ್ಯರು ಪಾಲ್ಗೊಂಡಿದ್ದರು.
ಕೆಂಗೇರಿ ಬಳಿ ಇರುವ ವಿಶ್ವ ಒಕ್ಕಲಿಗರ ಮಠದ ಪೀಠಾಧ್ಯಕ್ಷರಾದ ಚಂದ್ರಶೇಖರನಾಥ ಸ್ವಾಮೀಜಿ ವಿರುದ್ಧ ಎಫ್ಐಆರ್ ದಾಖಲು ಮಾಡಿರುವ ಕ್ರಮವನ್ನು ಖಂಡಿಸಿ ಮದ್ದೂರಿನಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು.
ಚಂದ್ರಶೇಖರ ಸ್ವಾಮೀಜಿ ವಿರುದ್ಧ ಎಫ್ಐಆರ್ ದಾಖಲು ಮಾಡಿರುವ ಕ್ರಮವನ್ನು ಖಂಡಿಸಿ ರಾಜ್ಯವ್ಯಾಪಿ ಆಕ್ರೋಶ ವ್ಯಕ್ತವಾಗಿದೆ. ಎಫ್ಐಆರ್ ದಾಖಲು ಮಾಡಿರುವ ಕ್ರಮವನ್ನು ವಿರೋಧಿಸಿ ನಾಡಪ್ರಭು ಕೆಂಪೇಗೌಡರ ಒಕ್ಕಲಿಗ ಸಂಘದಿಂದ ಮದ್ದೂರಿನಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಮದ್ದೂರು ಪಟ್ಟಣದ ಬೆಂಗಳೂರು ಮೈಸೂರು ಹೆದ್ದಾರಿಯನ್ನು ತಡೆದು ಆಕ್ರೋಶವನ್ನು ವ್ಯಕ್ತಪಡಿಸಲಾಯಿತು. ಸ್ವಾಮೀಜಿಯವರು ಬಾಯಿ ತಪ್ಪಿ ಮಾತನಾಡಿದ್ದಾರೆ. ಬಳಿಕ ಈ ಸಂಬಂಧ ಕ್ಷಮೆಯನ್ನು ಕೂಡ ಯಾಚನೆ ಮಾಡಿದ್ದಾರೆ. ಹೀಗಿದ್ದರೂ ಕೂಡ ಸರ್ಕಾರ ಒಕ್ಕಲಿಗ ಸ್ವಾಮೀಜಿ ಮೇಲೆ ಎಫ್ಐಆರ್ ದಾಖಲು ಮಾಡಿರುವುದು ಸರಿಯಲ್ಲ ಅಂತ ಆಪಾದಿಸಿದರು. ಕೂಡಲೇ ಎಫ್ಐಆರ್ ಅನ್ನು ಹಿಂಪಡೆಯಬೇಕು, ಇಲ್ಲವಾದಲ್ಲಿ ರಾಜ್ಯಾದ್ಯಂತ ಉಗ್ರ ಪ್ರತಿಭಟನೆ ನಡೆಸುವುದಾಗಿ ಮುಖಂಡರು ಎಚ್ಚರಿಕೆ ನೀಡಿದರು.
ಬೇರೆ ಧರ್ಮದ ಗುರುಗಳು, ಬೇರೆ ಧರ್ಮದ ಗುರುಗಳು, ಬೇರೆ ಧರ್ಮದ ಗುರುಗಳು ಬಾಯಿ ಮುಸ್ಲಿಂ ಸಮುದಾಯದ ಗುರುಗಳು ಹೇಳಿದ್ದಾರೆ. ಅವಾಗೇನು ತಗೊಂಡಿಲ್ಲ, ಆಕ್ಷನ್ ತಗೊಂಡಿಲ್ಲ. ಇದೊಂದು ಪದ ಹೇಳೋದಕ್ಕೆ.
ಸಂವಿಧಾನ ಇವತ್ತು ಮಹಾಗುರುಗಳ ಒಂದು ಸೇವೆಯನ್ನ ಪರಿಗಣಿಸದೇನೆ ನೇರವಾಗಿ ಕೇಸನ್ನು ಹಾಕ್ತಕ್ಕಂಥದ್ದು, ಬೇರೆ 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 ದುರಾಕ್ರಮಗಳು ನಡೆದಿರ್ತಕ್ಕಂತಹ ಸಂದರ್ಭದಲ್ಲಿ FIR fix ಆಗಿದ್ರು ಕೂಡ ಅವ್ರನ್ನ ವಿಚಾರಣೆಗೆ ಕರ್ತರದೇ ಇರ್ತಕ್ಕಂತಹ ಸಂಭವಗಳು, ಸಂದರ್ಭಗಳು ಸಾಕಷ್ಟು ನಾವು ಇವತ್ತು ನೋಡ್ತಾ ಇದ್ದೇವೆ. ಅಂಥದ್ರಲ್ಲಿ ಸೇವೆಯನ್ನ, ಶಿಕ್ಷಣ ಸೇವೆಯನ್ನ, ಸಮಾಜ ಸೇವೆಯನ್ನ, ಧಾರ್ಮಿಕ ಸೇವೆಯನ್ನ ಮಾಡ್ತಾ ಇರ್ತಕ್ಕಂತಹ ಮಹಾಗುರುಗಳು ಎಲ್ಲೋ ಬಾಯಿ ತಪ್ಪಿ ಒಂದು ಮಾತನ್ನ ಆಡಿರುವುದನ್ನೇ ಇಟ್ಕೊಂಡು ಇವತ್ತು ಕೇಸ್ ಹಾಕಿರ್ತಕ್ಕಂಥದ್ದು ಮಹಾ ತಪ್ಪು ಅನ್ನುವುದನ್ನ ನಾವು ಈ ಸಂದರ್ಭದಲ್ಲಿ ಹೇಳ್ತೇವೆ.
ನೇತೃತ್ವವನ್ನು ಕೆಂಪೇಗೌಡ ಒಕ್ಕಲಿಗರ ಸಂಘದ ಪದಾಧಿಕಾರಿಗಳು ಹಾಗೂ ಮುಖಂಡರು ವಹಿಸಿಕೊಂಡಿದ್ದರು.
ಮಂಡ್ಯ ಜಿಲ್ಲೆಯಾದ್ಯಂತ ಚಿರತೆ ಹಾವಳಿ ಹೆಚ್ಚಾಗುತ್ತಿದ್ದು ನಾಗರಿಕರು ಆತಂಕಕ್ಕೆ ಒಳಗಾಗಿದ್ದಾರೆ. ಮಂಡ್ಯ ತಾಲೂಕಿನ ಹೊಳಲು ಗ್ರಾಮದಲ್ಲೂ ಕೂಡ ಚಿರತೆ ಪ್ರತ್ಯಕ್ಷವಾಗಿದ್ದು ಸ್ಥಳೀಯರು ಆತಂಕಕ್ಕೆ ಒಳಗಾಗಿದ್ದು ಕೂಡಲೇ ಚಿರತೆ ಹಾವಳಿಯನ್ನ ತಪ್ಪಿಸುವಂತೆ ಮನವಿ ಮಾಡಿದ್ದಾರೆ.
ಮಂಡ್ಯ ತಾಲೂಕಿನ ಹೊಳಲು ಗ್ರಾಮದ ಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಚಿರತೆ ಪ್ರತ್ಯಕ್ಷವಾಗಿದೆ. ಚಂದಗಾಲು ಗ್ರಾಮಕ್ಕೆ ಕಾರ್ನಲ್ಲಿ ಹೋಗುತ್ತಿದ್ದಾಗ ಒಂಟಿ ಚಿರತೆ ಪ್ರತ್ಯಕ್ಷವಾಗಿದೆ. ಕಾರ್ನಲ್ಲಿದ್ದವರು ವಿಡಿಯೋ ಚಿತ್ರೀಕರಣ ಮಾಡಿ ಅದು ವೈರಲ್ ಆಗಿದೆ.
ಇಲ್ಲಿನ ಕೆಳಕ್ಕೆ.
ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ನೋಡಿ ಅಕ್ಕಪಕ್ಕದ ಗ್ರಾಮಸ್ಥರು ರಾತ್ರಿ ವೇಳೆ ಸಂಚರಿಸುವುದಕ್ಕೆ ಭಯಭೀತರಾಗಿದ್ದಾರೆ. ಕೂಲಿ ಕಾರ್ಮಿಕರು ಕಬ್ಬು ಕಟಾವು ಮಾಡಲು ಭಯಭೀತರಾಗಿದ್ದಾರೆ. ಆದ್ದರಿಂದ ಸಂಬಂಧಪಟ್ಟ ಅರಣ್ಯಾಧಿಕಾರಿಗಳು ಹಾಗೂ ಜಿಲ್ಲಾಡಳಿತ ಇದನ್ನು ಗಮನದಲ್ಲಿಟ್ಟುಕೊಂಡು ಚಿರತೆಯನ್ನು ಸೆರೆ ಹಿಡಿಯಬೇಕಂತ ಸಾರ್ವಜನಿಕರು ಒತ್ತಾಯ ಮಾಡಿದ್ದಾರೆ.
ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಸ್ಯಾಂಜೋ ಆಸ್ಪತ್ರೆ ಹಿಂಭಾಗವಿರುವ 60 ಎಕರೆ ಪ್ರದೇಶದಲ್ಲಿ 3 ದಿನಗಳ ಕಾಲ ಅದ್ದೂರಿಯಾಗಿ ನಡೆಯಲಿದ್ದು, ವೇದಿಕೆ ಸಿದ್ಧತೆ ಕಾರ್ಯ ಚುರುಕುಗೊಂಡಿದೆ ಎಂದು ಮಳವಳ್ಳಿ ಶಾಸಕರು ಹಾಗೂ ವೇದಿಕೆ ಸಮಿತಿ ಅಧ್ಯಕ್ಷರಾದ PM Narendra Swamy ತಿಳಿಸಿದರು.
87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವು ಡಿಸೆಂಬರ್ 20, 21, 22ರಂದು 3 ದಿನಗಳ ಕಾಲ ಜಿಲ್ಲೆಯಲ್ಲಿ ನಡೆಯಲಿದ್ದು, ಸಮ್ಮೇಳನವನ್ನು ಸ್ಯಾಂಡೋ ಆಸ್ಪತ್ರೆ ಹಿಂಭಾಗವಿರುವ 60 ಎಕರೆ ಪ್ರದೇಶದಲ್ಲಿ ನಡೆಸಲು ಸಜ್ಜುಗೊಳಿಸಲಾಗುತ್ತಿದೆ ಅಂತ ಮಳವಳ್ಳಿ ವಿಧಾನಸಭಾ ಶಾಸಕ ಹಾಗೂ ವೇದಿಕೆ ಸಮಿತಿ ಅಧ್ಯಕ್ಷರಾದ PM Narendra Swamy ಸ್ಥಳ ಪರಿಶೀಲನೆ ನಡೆಸಿ ಮಾತನಾಡಿದರು.
ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ನರೇಂದ್ರ ಸ್ವಾಮಿ ನಮಸ್ಕಾರಗಳು. ಇಂದು ವೇದಿಕೆ ಮತ್ತು ಈ ಸಮ್ಮೇಳನದ ಪ್ರದೇಶದ ಅಭಿವೃದ್ಧಿ ಬಗ್ಗೆ ಮತ್ತು ಏನೇನು ಕಾಮಗಾರಿ ನಡೀತಾ ಇದೆ ಅನ್ನೋದನ್ನು ವೀಕ್ಷಣೆ ಮಾಡೋದಕ್ಕೆ ನಾನು ಇವತ್ತು ಬಂದಿದ್ದು. ಮೊದಲು ನಾವೆಲ್ಲರೂ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು, ಜಿಲ್ಲಾಧಿಕಾರಿಗಳು ಮತ್ತು ನಾವು ಈ ವೇದಿಕೆ ಸಮಿತಿಯವರು ಎಲ್ಲರೂ ಸ್ಥಳ ವೀಕ್ಷಣೆ ಮಾಡಿದಾಗ ಹಿಂದೆ ವೇದಿಕೆ ಸಮಿತಿ ಮತ್ತು ಜಿಲ್ಲಾಡಳಿತ ಮತ್ತು ಸಾಹಿತ್ಯ ಪರಿಷತ್ನ ಎಲ್ಲ ಪದಾಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿದಾಗ ಕೆಲವೊಂದು ಮಾರ್ಪಾಟುಗಳು ಮತ್ತು ಇನ್ನೂ ಕೆಲವೊಂದು ಪ್ರದೇಶನ ನಾವು ಖರೀದಿ ಮಾಡ್ತಕ್ಕಂಥದ್ದು ಎಲ್ಲವೂ ಚರ್ಚೆ ಮಾಡಿದ್ದೀವಿ. ಆ ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿ ಮುಖ್ಯ ಪ್ರವೇಶದ ದ್ವಾರದಿಂದ ಹಿಡಿದು ವೇದಿಕೆಯವರೆಗೂ ಒಂದು ಲೇಔಟ್ ಇವತ್ತು ಸಿದ್ಧವಾಗಿ ಕಾಣಿಸ್ತಾ ಇದೆ. ಒಂದು ಲೆವೆಲಿಂಗ್ ಅಷ್ಟೇ ನಾವು ಇವಾಗ ಒಂದು 3-4 ದಿನದಲ್ಲಿ ಪೂರ್ಣ ಮಾಡಬೇಕಾದಂಥ ಕೆಲಸ ಇದೆ.
ನಗರದ ಅಮರಾವತಿ ಹೋಟೆಲ್ ಹಾಗೂ ಸ್ಯಾಂಜೋ ಆಸ್ಪತ್ರೆ ಹಿಂಭಾಗ ಕನ್ನಡ ಸಾಹಿತ್ಯ ಸಮ್ಮೇಳನವು ಸುಮಾರು 60 ಎಕರೆ ಪ್ರದೇಶದಲ್ಲಿ ನಡೆಯಲಿದ್ದು, ಮುಖ್ಯ ಪ್ರವೇಶ ದ್ವಾರದಿಂದ ವೇದಿಕೆಯವರೆಗೆ ಸಿದ್ಧತೆ ನಡೆದಿದೆ. ಮುಖ್ಯ ದ್ವಾರದ ಬಳಿ ನೋಂದಣಿ ಕೌಂಟರನ್ನು ತೆರೆಯಲಾಗುವುದು ಅಂತ ಹೇಳಿದರು. ಸರ್ಕಾರ, ಜಿಲ್ಲಾಡಳಿತ ಹಾಗೂ ಜಿಲ್ಲೆಯಲ್ಲಿ ಎಲ್ಲ ಜನರ ಒಡಗೂಡಿ ಕನ್ನಡ ಸಾಹಿತ್ಯ ಸಮ್ಮೇಳನದ ಮೆರಗನ್ನು ಹೆಚ್ಚಿಸುವ ಸಲುವಾಗಿ ಯಾವುದೇ ಉದಾಸೀನ ತೋರದೆ ಜವಾಬ್ದಾರಿಯಿಂದ ಎಲ್ಲರೂ ಒಗ್ಗೂಡಿ ಕನ್ನಡದ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಲಾಗುವುದು ಅಂತ ಹೇಳಿದರು.
ಇದರಲ್ಲಿ ವಿಶೇಷವಾಗಿ ನಮ್ಮ ಇವತ್ತಿನ ಇಡೀ ಪ್ರದೇಶದ ವ್ಯಾಪ್ತಿ 60 ಎಕರೆ ವ್ಯಾಪ್ತಿನಲ್ಲಿ ಇವತ್ತು ಈ ಸಮ್ಮೇಳನ ನಡೆಸೋದಕ್ಕೆ ನಾವು ಸಜ್ಜುಗೊಳಿಸ್ತಾ ಇದ್ದೀವಿ. ಕನ್ನಡ ಸಾಹಿತ್ಯ ಸಮ್ಮೇಳನದ ಒಂದು ಸೊಬಗನ್ನು, ಅದರ ಮೆರುಗನ್ನು ಮಂಡ್ಯದ ಸೊಗಡಿನ ಜೊತೆಯಲ್ಲಿ ಅತ್ಯಂತ ಅರ್ಥಪೂರ್ಣವಾಗಿ ನೆನಪಿನಲ್ಲಿ ಉಳಿಯುವಂಥ ರೀತಿಯಲ್ಲಿ ಸರ್ಕಾರದ ಸಂಪೂರ್ಣ ಸಹಕಾರದೊಂದಿಗೆ, ಜಿಲ್ಲಾಡಳಿತದ ಜವಾಬ್ದಾರಿಯೊಂದಿಗೆ ಎಲ್ಲರೂ ಒಗ್ಗೂಡಿ ಈ ಜಿಲ್ಲೆಯ ಎಲ್ಲ ಜನತೆಯ ಸಹಕಾರದೊಂದಿಗೆ ಈ ಒಂದು ಕನ್ನಡದ ಹಬ್ಬವನ್ನು ವಿಜೃಂಭಣೆಯಿಂದ ಮಾಡುವಂಥ ಕಾರ್ಯಕ್ರಮವನ್ನು ನಾವು ಮಾಡ್ತಾಯಿದ್ದೀವಿ. 2ನೇ ತಾರೀಕು ಒಂದು ಪೂರ್ಣ ಪ್ರಮಾಣದ ಒಂದು ಸಭೆಯನ್ನು ಮಂಡ್ಯದ ವಿಶ್ವವಿದ್ಯಾಲಯದ ಒಂದು ಕಚೇರಿಯಲ್ಲಿ ನಾವು ನಡೆಸ್ತಾ ಇದ್ದೀವಿ.
ಸಮ್ಮೇಳನದಲ್ಲಿ 600 ಅಡಿ ಉದ್ದ, 300 ಅಡಿ ಅಗಲದಲ್ಲಿ ಮುಖ್ಯ ವೇದಿಕೆ ನಿರ್ಮಾಣಗೊಳ್ಳುತ್ತಿದೆ. ಸುಮಾರು 35,000ರಿಂದ 40,000 ಜನ ಸಭಿಕರು ಕೂಡಿಕೊಳ್ಳಲು ವ್ಯವಸ್ಥೆ ಮಾಡಲಾಗಿದೆ. ಅದಲ್ಲದೆ ಎರಡು ಸಮಾನಾಂತರ ವೇದಿಕೆಯನ್ನು 11,000 ಚದರ ಅಡಿ ಸ್ಥಳದಲ್ಲಿ ನಿರ್ಮಿಸಲಾಗುವುದು ಅಂತ ಅವರು ಹೇಳಿದರು. ಗೋಷ್ಠಿಯಲ್ಲಿ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಸಹಾಯಕ ನಿರ್ದೇಶಕಿ ನಿರ್ಮಲಾ ಉಪಸ್ಥಿತರಿದ್ದರು.
ನಾಗಮಂಗಲ ತಾಲೂಕು ಆಸ್ಪತ್ರೆಯ ಈ ಹಿಂದಿನ ಆಡಳಿತ ವೈದ್ಯಾಧಿಕಾರಿಯಾಗಿ ಕೆಲಸ ಮಾಡಿರುವ ಡಾಕ್ಟರ್ ವೆಂಕಟೇಶ್ ರವರು ಆಯುಷ್ಮಾನ್ ಯೋಜನೆಯಲ್ಲಿ 1 ಕೋಟಿಗೂ ಹೆಚ್ಚು ಹಣವನ್ನು ದುರುಪಯೋಗಪಡಿಸಿಕೊಂಡಿದ್ದು, ಕೂಡಲೇ ಅವರನ್ನ ಅಮಾನತು ಮಾಡಬೇಕೆಂದು ಕರುನಾಡ ಸೇವಕರು ಕನ್ನಡ ಪರ ಸಂಘಟನೆಯ ಮೈಸೂರು ವಿಭಾಗದ ಅಧ್ಯಕ್ಷರಾದ MB Nagannagowda ಒತ್ತಾಯಿಸಿದರು.
ನಾಗಮಂಗಲದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ MB Naganagouda ಅವರು, ಕಳೆದ 2 ವರ್ಷಗಳಿಂದ ನಾಗಮಂಗಲ ತಾಲೂಕು ಆಸ್ಪತ್ರೆಯ ವೈದ್ಯಾಧಿಕಾರಿಗಳಾಗಿದ್ದ ವೆಂಕಟೇಶ್ ವ್ಯಾಪಕ ಭ್ರಷ್ಟಾಚಾರ ನಡೆಸಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಅಕ್ರಮ ಎಸಗಿದ್ದಾರೆ ಅಂತ ಹೇಳಿದರು. ತಾಲೂಕು ವೈದ್ಯಾಧಿಕಾರಿಗಳಿಗೆ 40,000ದವರೆಗೆ ಮಾತ್ರ ಹಣಕಾಸು ವೆಚ್ಚ ಮಾಡುವ ಅಧಿಕಾರವಿದ್ದು, ಅದನ್ನು ಮೀರಿ ಲಕ್ಷ ರೂಪಾಯಿಗಳನ್ನು ಆಸ್ಪತ್ರೆಗೆ ಔಷಧ ಹಾಗೂ ಸರ್ಜಿಕಲ್ ಉಪಕರಣ ಮತ್ತು ಇನ್ನಿತರ ಸಿವಿಲ್ ಕಾಮಗಾರಿಗಳ ಹೆಸರಲ್ಲಿ ಸುಲಿಗೆ ಮಾಡಲಾಗಿದೆ ಅಂತ ಹೇಳಿದರು. ಇಲಾಖೆ ನಿಯಮಗಳನ್ನು ಗಾಳಿಗೆ ತೂರಿರುವ ವೆಂಕಟೇಶ್ ಕೊಟೇಶನ್ ಹೆಸರಿನಲ್ಲಿ ತಾವು ಈಗಾಗಲೇ ಒಳ ಒಪ್ಪಂದ ಮಾಡಿಕೊಂಡಿರುವ ಸರ್ಜಿಕಲ್ ಏಜೆನ್ಸಿಗಳಿಗೆ ಪ್ರತ್ಯೇಕವಾಗಿ ಸಾವಿರಾರು ರೂಪಾಯಿಗಳ ಕೊಟೇಶನ್ ನೀಡಿದ್ದಾರೆ ಅಂತ ಹೇಳಿದರು. ಈ ಕೊಟೇಶನ್ಗಳನ್ನು ಯಾವುದೇ ಪತ್ರಿಕೆಗಳಿಗೆ ಜಾಹೀರಾತು ನೀಡಿಲ್ಲ, ವ್ಯಾಪಕ ಪ್ರಚಾರವನ್ನು ಸಹ ನಡೆಸುವುದಿಲ್ಲ. ಈಗಾಗಲೇ ತಮಗೆ ಹೆಚ್ಚು ಕಮಿಷನ್ ನೀಡುವ ಔಷಧಿ ಏಜೆನ್ಸಿಗಳಿಗೆ ಕಾರ್ಯಾದೇಶ ನೀಡುವ ಸಲುವಾಗಿ ಒಂದೆರಡು ಡಮ್ಮಿ ಏಜೆನ್ಸಿಗಳೊಂದಿಗೆ ಕೊಟೇಶನ್ ಜರುಗಿಸುವಂತೆ ಮಾಡಿ ತಮಗೆ ಬೇಕಾದವರಿಗೆ ಸರಬರಾಜು ಮಾಡಿದ್ದಾರೆ ಅಂತ ದೂರಿದರು.
ಸರ್ಕಾರದ ಕೆಲವು ನೀತಿ ನಿಯಮಗಳಿದ್ದಾವೆ, KTPP act ಇದೆ, ಅದರ ಅನುಸಾರ ಸಕ್ಷಮ ಪ್ರಾಧಿಕಾರದ ಮೂಲಕ ಖರೀದಿ ಮಾಡಲಿಕ್ಕೆ ಅವಕಾಶ ಇದೆ. ಆದರೆ ನಾಗಮಂಗಲ ತಾಲೂಕು ಸರ್ಕಾರಿ ಆಸ್ಪತ್ರೆ ಈ ಹಿಂದೆ ಆಡಳಿತ ವೈದ್ಯಾಧಿಕಾರಿಗಳಾಗಿದ್ದಂಥ ಡಾಕ್ಟರ್ ವೆಂಕಟೇಶ್ ಈಗ ಹಾಲಿ ಕೀಲು ಮತ್ತು ಮೂಳೆ ತಜ್ಞರಾಗಿರ್ತಕ್ಕಂಥವರು ಯಾವುದೇ ನಿಯಮಗಳನ್ನು ಅನುಸರಿಸದೆ, KTPP ನಿಯಮಗಳನ್ನು ಅನುಸರಿಸದೆ ಈ ಎಲ್ಲವನ್ನು ಗಾಳಿಗೆ ತೋರಿ ಸುಮಾರು 90 ಕೊಟೇಶನ್ಸ್ಗಳ ಮೂಲಕ 83 ಲಕ್ಷ ರೂಪಾಯಿಯಷ್ಟು ಖರೀದಿ ಹಗರಣವನ್ನು ಮಾಡಿದ್ದಾರೆ. ಇದನ್ನು ಯಾಕೆ ಹಗರಣ ಅಂತ ಹೇಳ್ತೀವಿ ಅಂತ ಹೇಳಿದ್ರೆ, ನೋಡಿ, ಹಾಸ್ಪಿಟಲ್ಗೆ ಒಂದು ಔಷಧಿ ಬೇಕು ಅಂತ ಹೇಳಿದ್ರೆ ವಾರ್ಷಿಕ ಎಷ್ಟು ಔಷಧಿ ಬೇಕು ಅಂತ ಒಂದು ಅಂದಾಜಿರುತ್ತೆ. ಆ ಅಂದಾಜಿನ ಮೇಲೆ ಅವರು ಅದನ್ನು ಕ್ಯಾಲ್ಕುಲೇಟ್ ಮಾಡಿ ಅದನ್ನು ಟೆಂಡರ್ ಕರೀಬೇಕು. ಅವರು ಆ ರೀತಿ ಮಾಡಿಲ್ಲ. 99,000 ರೂಪಾಯಿಗೆ 99,000ಕ್ಕೆ ಪ್ರತಿಯೊಂದು ಕೊಟೇಶನ್ಸನ್ನು ಕ್ರಿಯೇಟ್ ಮಾಡಿ ತಮಗೆ ಬೇಕಿರ್ತಕ್ಕಂಥ ಏಜೆನ್ಸಿಗಳಿಗೆ ಸಪ್ಲೈ ಆದೇಶವನ್ನು ಕೊಟ್ಟಿದ್ದಾರೆ. ಈ ಸಪ್ಲೈ ಆದೇಶದಲ್ಲೂ ಒಂದು ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಈ ಸಪ್ಲೈಗಳಲ್ಲಿ ಭಾಳಷ್ಟು ಬಿಲ್ಲು ನಕಲಿ ಬಿಲ್ಲಿದೆ. ಅಂದರೆ ಯಾವುದೇ ಮೆಟೀರಿಯಲನ್ನು ಆಸ್ಪತ್ರೆಗೆ ಸಪ್ಲೈ ಮಾಡಿಲ್ಲ, ಸರಬರಾಜು ಮಾಡಿ.
ಈ ಹಿನ್ನೆಲೆಯಲ್ಲಿ ಭ್ರಷ್ಟಾಚಾರದ ಅಕ್ರಮ ಮಾಡಿರುವವರ ವಿರುದ್ಧ ಸಮಗ್ರ ತನಿಖೆ ನಡೆಸುವುದರ ಜೊತೆಗೆ ತಪ್ಪಿತಸ್ಥರಿಗೆ ಕಾನೂನು ಕ್ರಮ ಜರುಗಿಸಬೇಕು ಅಂತ ಅವರು ಒತ್ತಾಯಿಸಿದರು.
ಇಡೀ ನೀತಿ ನಿಯಮಗಳ ಬಗ್ಗೆ ಭಾಳ ಉಡಾಫೆ ಮತ್ತು ನಿರ್ಲಕ್ಷ್ಯವನ್ನು ತೋರಿರ್ತಕ್ಕಂಥ ವೆಂಕಟೇಶ್ ಅಲ್ಲಿ ಏನು ಮೂಳೆ ಮತ್ತು ಕೀಲು ವಿಭಾಗದ ಕೆಲಸ ಮಾಡ್ತಾರೋ ತಕ್ಷಣ ಅವ್ರನ್ನ ಅಮಾನತ್ ಮಾಡಬೇಕು. ಅಮಾನತ್ ಮಾಡಿ ಮಾನ್ಯ DHO Mohan ಅವರು ಇಲಾಖಾ ತನಿಖೆಗೆ ಆದೇಶವನ್ನು ಮಾಡಬೇಕು. ಮತ್ತು ಯಾರು ಇನ್ವಾಲ್ವ್ ಆಗಿದ್ದಾರೋ ಅವರೆಲ್ಲರನ್ನೂ ಕೂಡ ಒಳಗೊಂಡಿರ್ತಕ್ಕಂಥ ಒಂದು ತನಿಖೆ ಆಗಬೇಕು. ಒಂದು ವೇಳೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳು ತನಿಖೆ ಮಾಡಲಿಕ್ಕೆ ಕ್ರಮ ಕೈಗೊಳ್ಳಿಲ್ಲ ಅಂತ ಹೇಳಿದ್ರೆ ನಾವು ಅವರನ್ನು ಸೇರಿಸಿ ಮುಂದಿನ ಹಂತಕ್ಕೆ ನಾವು ಈ ಪ್ರಕರಣವನ್ನು ಕೊಂಡೊಯ್ಯಬೇಕಾಗ್ತದೆ ಅಂತೇಳಿ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತೀವಿ.
ಮಂಡ್ಯ ನಗರದ ಜಗಜ್ಯೋತಿ ಬಸವೇಶ್ವರ ವೃತ್ತ, ಬಸವೇಶ್ವರ ಆಟೋ ನಿಲ್ದಾಣ, ರಾಷ್ಟ್ರೀಯ ಬಸವದಳ ಹಾಗೂ ಅಖಂಡ ಕರ್ನಾಟಕ ರಕ್ಷಣಾ ಸೇವಾ ದಳದ ವತಿಯಿಂದ 69ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯಿತು.
ಮಂಡ್ಯ ನಗರದ ಜಗಜ್ಯೋತಿ ಬಸವೇಶ್ವರ ವೃತ್ತ, ಬಸವೇಶ್ವರ ಆಟೋ ನಿಲ್ದಾಣ, ರಾಷ್ಟ್ರೀಯ ಬಸವದಳ ಮತ್ತು ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳದ ವತಿಯಿಂದ 69ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯಿತು. ಕನ್ನಡ ಪದ ಸಂಪತ್ತು ಅಧ್ಯಕ್ಷರಾದ ಓಂಕಾರ ಪ್ರಿಯ ಬಾಗೇಪಲ್ಲಿರವರು ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಕನ್ನಡ ಭಾಷೆಗೆ ಸಾವಿರಾರು ವರ್ಷಗಳ ಇತಿಹಾಸವಿದ್ದು, ಪ್ರತಿಯೊಬ್ಬರೂ ನಾಡಿನಲ್ಲಿ ಕನ್ನಡ ಭಾಷೆ ಹೆಚ್ಚೆಚ್ಚು ಬಳಸುವ ಮುಖಾಂತರ ಕನ್ನಡವನ್ನು ಉಳಿಸಬೇಕು ಅಂತ ಹೇಳಿದರು.
ಅಷ್ಟು ಶಾಲಾ ಕಾಲೇಜುಗಳಲ್ಲಿ ಇವತ್ತಿನ ಕಾರ್ಯಕ್ರಮ ನಡೆಸೋಕ್ಕೆ ಅನುವು ಮಾಡಿಕೊಳ್ಳೋ ಜೊತೆಗೆ ಪ್ರತಿಯೊಬ್ಬರಲ್ಲೂ ನ್ಯಾಯದ ಚಿಂತನೆ, ಸಮಾಜ ಚಿಂತನೆ ಮತ್ತು ಸಮಾಜಮುಖಿ ಕಾರ್ಯಗಳು ಮಾಡುವ ನಿಟ್ಟಿನಲ್ಲಿ ಗುರುಪ್ರಸಾದ ತಂಡವೇ ನಿಜವಾಗಲೂ ಮಂಡ್ಯ ಜನರಿಗೆ ಒಂದು ವರಪ್ರಸಾದ ಅಂತ ಭಾವಿಸುವ ನಿಟ್ಟಿನಲ್ಲಿ ಈ ಜೊತೆಗೆ ಎಲ್ಲರೂ ಸೇರಿ ಮಾಡ್ತಕ್ಕಂಥ ಕಾರ್ಯಗಳಲ್ಲಿ ತಮ್ಮ ಏನೆಲ್ಲ ಅಭಿಮಾನದ ಜೊತೆಗೆ ಜನಸಾಮಾನ್ಯರಲ್ಲೂ ಜನಸಾಮಾನ್ಯರಾಗಿ ಸೇರ್ಕೊಂಡು ಮಾಡ್ತಿರೋ ಕಾರ್ಯಗಳನ್ನ ನಿಜವಾಗ್ಲೂ ತಾಯಿ ಕನ್ನಡ ತಾಯಿ ಮತ್ತಷ್ಟು ಅವರ ಕೀರ್ತಿಯನ್ನು ಜೊತೆಗೆ ಸೆಳೆಯ ಜೊತೆಗೆ ಈ ಮಂಡ್ಯದ ಭಾಗದಲ್ಲಿ ಇಡೀ ರಾಜ್ಯಕ್ಕೆ ತಮ್ಮದಾದ ಒಂದು ಕಾಣಿಕೆಯನ್ನ ಮನಸ್ಫೂರ್ತಿಯಾಗಿ ಕೊಡ್ತಿರ್ತಕ್ಕಂಥ ಈ ವ್ಯಕ್ತಿಗಳ ಸಮಾಗಮ ಆ ತಾಯಿ ಕಾಯಕಕ್ಕೆ ವಿಶೇಷ ಮೆರುಗು ಕೊಡ್ತಾ ಇದೆ. ಈ ನಿಟ್ಟಿನಲ್ಲಿ ನಮ್ಮ ಮುಂದೆ ಇರ್ತಕ್ಕಂಥ ಎಲ್ಲ ಚೇತನಗಳು ಇವೆಲ್ಲ.
ಕಾಂಗ್ರೆಸ್ ಮುಖಂಡರಾದ ಗುರುಪ್ರಸಾದ್ ಮಾತನಾಡಿ, ಕಳೆದ 30 ವರ್ಷಗಳಿಂದ ಈ ಭಾಗದಲ್ಲಿ ಕನ್ನಡ ರಾಜ್ಯೋತ್ಸವ, ಮಹಾನ್ ನಾಯಕರ ದಿನಾಚರಣೆ, ಜಾಗೃತಿ ಕಾರ್ಯಕ್ರಮ, ಆರೋಗ್ಯ ಶಿಬಿರ ಹಾಗೂ ಇನ್ನಿತರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರಲಾಗುತ್ತಿದೆ. ಪ್ರತಿಯೊಂದು ಬಡಾವಣೆ ಗ್ರಾಮಗಳಲ್ಲಿ ಸ್ಥಳೀಯವಾಗಿ ಇಂತಹ ಕಾರ್ಯಕ್ರಮಗಳು ಹೆಚ್ಚೆಚ್ಚು ನಡೆಯಬೇಕು ಅಂತ ಹೇಳಿದರು.
ಮುಖಾಂತರ ಕನ್ನಡ ಭಾಷೆಗೆ ಹೆಚ್ಚು ಒತ್ತನ್ನು ಕೊಟ್ಟು ಅವತ್ತು 770 ಸಮುದಾಯಗಳ ಏನು ಒಂದೊಂದು ವಿಶೇಷವಾದ ವೃತ್ತಿಯನ್ನು ಮಾಡ್ತಿದ್ರು, ಅವರೆಲ್ಲ ಸಮುದಾಯದ ಎಲ್ಲ ಸೇರಿಸಿ ಕನ್ನಡದಲ್ಲಿ ವಚನವನ್ನ ಬರೆಸ್ತಾರೆ. ಅವತ್ತು ಲಕ್ಷಾಂತರ ವಚನಗಳನ್ನ ಬಸವಣ್ಣವರ ಅನುಭವ ಮಂಟಪದಲ್ಲಿ ರಚನೆಯನ್ನ ಮಾಡ್ತಾರೆ. ಅವತ್ತೊಂದು ದಿವಸ ಅನೇಕ ಅಕ್ಕಪಕ್ಕದ ರಾಜ್ಯದವರು ಬಸವಣ್ಣವರ ಪ್ರಭಾವ ಬೀರ್ತಾರೆ. ಏನ್ರಿ ಬಸವಣ್ಣವರೇ, ಈ ಬರೀ ಕನ್ನಡದಲ್ಲೇ ವಚನವನ್ನ ಬರೆದು ತಮಿಳಿಗೆ ತರ್ಜುಮೆ ಮಾಡಿ, ಹಾಗೆ ಇತರ ಭಾಷೆಗಳಿಗೆ, ಆಂಧ್ರ ಭಾಷೆಗೆ ತೆಲುಗಿಗೆ ತರ್ಜುಮೆ ಮಾಡಿ, ಕೇರಳ ಭಾಷೆಗೆ ತರ್ಜುಮೆ ಮಾಡಿ ಅಂತಕ್ಕಂಥ, ಮಲಯಾಳಕ್ಕೆ ತರ್ಜುಮೆ ಮಾಡಿ ಅಂತ. ಆಗ ಅವರು ಇಲ್ಲೆಲ್ಲ ಕನ್ನಡಕ್ಕೆ ಹೆಚ್ಚು ಪ್ರಾಧಾನ್ಯತೆ ಕೊಡಬೇಕು ಅಂತೇಳಿ 12ನೇ ಶತಮಾನದಲ್ಲಿ ಸಹಸ್ರಾರು ವಚನಗಳ ಬರೆದ ಮುಖಾಂತರ ಇವತ್ತು ಕನ್ನಡಕ್ಕೆ ಸಾಕಷ್ಟು ಒಂದು ಪೋಷಣೆ ಸಿಕ್ಕಿದೆ, ಇದು ಉಳಿಯಕ್ಕೆ ಸಾಧ್ಯವಾಗಿದೆ. ಹಾಗೆ.
ಕಾರ್ಯಕ್ರಮದಲ್ಲಿ BM Appajappa, Shivalingegowda, doctor Girigowda, ನಗರಸಭಾ ಸದಸ್ಯರಾದ BP Prakash, JDS ಮುಖಂಡರಾದ ಪುಟ್ಟಸ್ವಾಮಿ, ಯೋಗಣ್ಣ, ಕುಮಾರ್, ಮಂಜು, ಮಹೇಶ್ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. ಕಾರ್ಯಕ್ರಮದ ನಂತರ ಕನ್ನಡ ಜಾಗೃತಿ ಸಂಚಲನ ಜರುಗಿತು. ನಂತರ ದಾಸೋಹ ಕಾರ್ಯಕ್ರಮ ಕೂಡ ಯಶಸ್ವಿಯಾಗಿ ನೆರವೇರಿತು.
ಕೆಆರ್ಪೇಟೆ ಪಟ್ಟಣದಲ್ಲಿರುವ ಕೃಷ್ಣ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ರಂಗೋಲಿ ಸ್ಪರ್ಧೆಯನ್ನ ಆಯೋಜನೆ ಮಾಡಲಾಗಿತ್ತು.
ಕೆಆರ್ಪೇಟೆಯ ಕೃಷ್ಣ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಸಡಗರ ಸಂಭ್ರಮದಿಂದ ಕನ್ನಡ ರಾಜ್ಯೋತ್ಸವ ಹಾಗೂ ರಂಗೋಲಿ ಸ್ಪರ್ಧೆಯನ್ನು ಆಯೋಜನೆ ಮಾಡಲಾಗಿತ್ತು. ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಪ್ರತಿಮಾ ಮಾತನಾಡಿ, ಕನ್ನಡಿಗರು ತೋರಿಕೆಗಾಗಿ ನವೆಂಬರ್ ಕನ್ನಡಿಗರಾಗದೆ ಕನ್ನಡ ನೆಲ, ಜಲ, ಭಾಷೆ ಹಾಗೂ ಸಂಸ್ಕೃತಿ ಬಗ್ಗೆ ಅಭಿಮಾನ ಮತ್ತು ಸ್ವಾಭಿಮಾನ ಬೆಳೆಸಿಕೊಳ್ಳಬೇಕು ಅಂತ ಹೇಳಿದರು. ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರುವ ಕನ್ನಡ ಭಾಷೆಯು ವಿಶ್ವದಲ್ಲಿಯೇ ಅತಿ ಹೆಚ್ಚು ಜನರನ್ನು ಮಾತನಾಡುವ ಜೀವಂತ ಭಾಷೆಗಳಲ್ಲಿ ಒಂದಾಗಿದ್ದು ಶ್ರೀಮಂತ ಭಾಷೆಯಾಗಿದೆ. ಕನ್ನಡಿಗರಿಗೆ ನಮ್ಮ ನೆಲ, ಜಲ, ಭಾಷೆ ಹಾಗೂ ಸಂಸ್ಕೃತಿಯ ಬಗ್ಗೆ ಇರುವ ನಿರಭಿಮಾನವೇ ಕನ್ನಡ ಭಾಷೆಯ ಅಭಿವೃದ್ಧಿಗೆ ತೊಡಕಾಗಿದೆ ಅಂತ ವಿಷಾದ ವ್ಯಕ್ತಪಡಿಸಿದರು.
ಈ ಏಕೀಕರಣ ಚಳುವಳಿಯಲ್ಲಿ ನಾವು ತುಂಬಾ ಜನರನ್ನ ನೆನ್ಪು ಮಾಡ್ಕೋಬೇಕು. ಕೆಲವೇ ಕೆಲವು ವ್ಯಕ್ತಿಗಳನ್ನ ನಿಮಗೆ ತುಂಬಾ ಸಂಕ್ಷಿಪ್ತವಾಗಿ ನಾನು ಪರಿಚಯ ಮಾಡ್ತೀನಿ. ಯಾಕೆ ಅಂದ್ರೆ ನಾವಿವತ್ತು ಈ ಸಂಭ್ರಮ ಪಡೋದಕ್ಕೆ ಅವರೆಲ್ಲರೂ ಕಾರಣ. ಮೊದಲನೇದಾಗಿ ನಾನು ಆಗ್ಲೇ ಹೇಳಿದೆ ಆಲೂರು ವೆಂಕಟರಾಯರು, ಎರಡನೇದಾಗಿ ನಮ್ಮ BM ಶ್ರೀಕಂಠಯ್ಯನವರು, ಸಾಹಿತಿಗಳು, ಅಧ್ಯಾಪಕರು. ನಮ್ಮ ಧಾರವಾಡದಲ್ಲಿ ಕನ್ನಡ ವಿದ್ಯಾವರ್ಧಕ ಸಂಘ ಅಂತ ಒಂದು ಸ್ಥಾಪನೆ ಆಗುತ್ತೆ, ಕರ್ನಾಟಕ ಸಂಘ ಸ್ಥಾಪನೆ ಆಗುತ್ತೆ. ಅಲ್ಲಿ ಬಹಳಷ್ಟು ಚಳುವಳಿಗಳು ನಡೀತಾ ಇರುತ್ತೆ. ಅಲ್ಲಿ ಅವರು ಕನ್ನಡ ಮಾತು ತಲೆ ಎತ್ತುವ ಬಗೆ ಅನ್ನುವಂತಹ ವಿಚಾರವನ್ನ ಕುರಿತು ಒಂದು ಉಪನ್ಯಾಸವನ್ನ ಕೊಡ್ತಾರೆ. ಹೇಗೆ ಪರಕೀಯರ ಆಳ್ವಿಕೆಯಿಂದ, ಪರಭಾಷೆಗಳ ಆಳ್ವಿಕೆಯಿಂದ ಕನ್ನಡ ಸೊರಗ್ತಾ ಇದೆ, ನಮ್ಮ ಕನ್ನಡವನ್ನ ನಾವು ಹೇಗೆ ಮೇಲೆತ್ತಬೇಕು ಅನ್ನುವಂತಹ ವಿಚಾರವನ್ನ ಕುರಿತ ಹಾಗೆ ಕನ್ನಡ ಮಾತು ತಲೆ ಎತ್ತುವ ಬಗೆ ಅನ್ನುವಂತಹ ಒಂದು ಉಪನ್ಯಾಸವನ್ನ ಕೊಡೋದು ಮಾತ್ರ ಅಲ್ಲ, ಕರ್ನಾಟಕದ ಎಲ್ಲಾ ಪ್ರದೇಶಗಳಿಗೂ ಹೋಗಿ ಆ ಕುರಿತು ಅರಿವನ್ನ ಮೂಡಿಸುವಂತಹ ಕೆಲಸವನ್ನ ಮಾಡ್ತಾರೆ.
ರಾಜ್ಯ RTO ಅಧಿಕಾರಿಗಳ ಸಂಘದ ಅಧ್ಯಕ್ಷರ ಹಾಗೂ ಸಮಾಜ ಸೇವಕರಾದ ಮಲ್ಲಿಕಾರ್ಜುನ್ ಮಾತನಾಡಿ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡಿದರು. ನಂತರ ಮಾತನಾಡಿದವರು, ತಾಂತ್ರಿಕ ಶಿಕ್ಷಣವನ್ನು ವ್ಯಾಸಂಗ ಮಾಡುತ್ತಿರುವ ಭವಿಷ್ಯದ ಎಂಜಿನಿಯರ್ಗಳಾದ ವಿದ್ಯಾರ್ಥಿಗಳು ನೀವು ನಮ್ಮ ನೆಲದ ಇತಿಹಾಸದ ಬಗ್ಗೆ ಅರಿವು ಮೂಡಿಸಿಕೊಂಡು ಹೆಜ್ಜೆ ಹಾಕಿದಾಗ ಮಾತ್ರ ಸಾಧನೆ ಮಾಡಲು ಸಾಧ್ಯ ಅಂತ ಹೇಳಿದರು.
ಇಲ್ಲಿ ಎಲ್ಲ ಪ್ರಿಯ ವಿದ್ಯಾರ್ಥಿಗಳು ಕನ್ನಡ ರಾಜ್ಯೋತ್ಸವ ಸಂಭ್ರಮದಲ್ಲಿ ಆಚರಣೆ ಮಾಡ್ತಾ ವಿವಿಧ ಕಾರ್ಯಕ್ರಮಗಳನ್ನು ಮಾಡಿ, ಆ ಕಾರ್ಯಕ್ರಮದಲ್ಲಿ ಬಹುಮಾನಿತರಿಗೂ ಕೂಡ ಬಹುಮಾನ ವಿತರಣೆಯನ್ನು ಮಾಡಿ ಸಡಗರ ಸಂಭ್ರಮದಲ್ಲಿ ಇದ್ದೀರಾ. ಏನ್ ಮಾತಾಡ್ತೀರಾ ಅದನ್ನ ಕನ್ನಡದಲ್ಲಿ ಮಾತಾಡಕ್ ಪ್ರಯತ್ನ ಮಾಡಿ.
I can say only one thing, ಎಲ್ಲರೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ
ಹೇಳಿ, ಎಲ್ಲರಿಗೂ
ಎಲ್ಲರಿಗೂ ನಮಸ್ಕಾರ.
ಧನ್ಯವಾದಗಳು.
ಧನ್ಯವಾದಗಳು.
ಧನ್ಯವಾದಗಳು. ಕನ್ನಡ
ರಾಜ್ಯೋತ್ಸವದ
ರಾಜ್ಯೋತ್ಸವದ
ಶುಭಾಶಯಗಳು.
ಶುಭಾಶಯಗಳು.
ಧನ್ಯವಾದಗಳು. ನಾನು ಈ ಪ್ರಯೋಗ ಯಾಕೆ ಮಾಡಿದೆ ಅಂದ್ರೆ, ಅನಿವಾರ್ಯತೆಯಿಂದ ಹೊರ ರಾಜ್ಯಗಳಿಗೆ ಬಂದಿರ್ತಾರೆ.
ಅವರಿಗೆ ಅಕಾಡೆಮಿಕ್ನಲ್ಲಿ ಕ್ವಾಲಿಫಿಕೇಶನ್ ಪಡ್ಕೊಳ್ತಕ್ಕಂಥದ್ದು ಮುಂದಿನ ಗುರಿ ಮಾತ್ರ ಮುಖ್ಯ ಆಗಿರುತ್ತೆ ಹೊರತು ಯಾವುದೇ ಭಾಷೆಯನ್ನು ನಾನು ಕಲಿಬೇಕು ಅನ್ನುವಂಥದ್ದು ಇಚ್ಛಾಶಕ್ತಿ ಇರಲ್ಲ ಅವರಿಗೆ.
ಕೃಷ್ಣ ಸರ್ಕಾರಿ ಎಂಜಿನಿಯರಿಂಗ್ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಕೆ ದಿನೇಶ್ ಅವರು ತಾಯಿ ಭುವನೇಶ್ವರಿ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಪೂರ್ಣಚಂದ್ರ ತೇಜಸ್ವಿ, ಮುಖ್ಯಸ್ಥರುಗಳಾದ doctor Mahesh, doctor Rudresh, doctor Nagappa Bhajantri, doctor Arunkumar ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಹೆಣ್ಣು ಭ್ರೂಣ ಹತ್ಯೆ, ಬಾಲ್ಯ ವಿವಾಹ ನಿಷೇಧ ಕಾರ್ಯಾಗಾರ ಯಶಸ್ವಿ. ಬಾಲ್ಯ ವಿವಾಹ ತಡೆಯಲು ನ್ಯಾಯಾಧೀಶರ ಕಳಕಳಿ, ಅಭಿಯಾನಕ್ಕೆ ಕೈಜೋಡಿಸಲು ನಾಗಣ್ಣಗೌಡ ಕಳಕಳಿ. ಹಾಸನದಲ್ಲಿ ಕಾಂಗ್ರೆಸ್ ಸ್ವಾಭಿಮಾನ ಸಮಾವೇಶ ಹಿನ್ನೆಲೆ ಬಿಜೆಪಿ ಜೆಡಿಎಸ್ ವಿರುದ್ಧ ಚಲುವರಾಯಸ್ವಾಮಿ ಆಕ್ರೋಶ, ಸಮಾವೇಶ ಯಶಸ್ವಿಗೆ ಮನವಿ. ಚಂದ್ರಶೇಖರನಾಥ ಸ್ವಾಮೀಜಿ ವಿರುದ್ಧ ಎಫ್ಐಆರ್ ದಾಖಲು, ದೂರು ವಾಪಸ್ ಪಡೆಯಲು ಒತ್ತಾಯ. ಮದ್ದೂರಿನಲ್ಲಿ ಒಕ್ಕಲಿಗರ ಸಂಘಟನೆಯಿಂದ ಪ್ರತಿಭಟನೆ. ಸಮ್ಮೇಳನ ವೇದಿಕೆ ಸಿದ್ಧತೆ ಪರಿಶೀಲಿಸಿದ ನರೇಂದ್ರ ಸ್ವಾಮಿ, ಸಮ್ಮೇಳನದ ಯಶಸ್ವಿಗೆ ಮನವಿ. 50,000 ಮಂದಿ ಕುಳಿತುಕೊಳ್ಳಲು ಹಾಸನದ ವ್ಯವಸ್ಥೆ. ಮಂಡ್ಯ ಜಿಲ್ಲೆಯಲ್ಲಿ ಹೆಚ್ಚಿದ ಚಿರತೆ ಹಾವಳಿ. ಹೊಳಲು ಗ್ರಾಮದಲ್ಲಿ ಆತಂಕ ಹುಟ್ಟಿಸಿದ ಚಿರತೆ, ಆತಂಕ ನಿವಾರಿಸಲು ಗ್ರಾಮಸ್ಥರ ಅಳಲು. ಇದಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ಇದು ನಮ್ಮ Swarna TV, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.